ಆನಂದ.
ನಿಂಗೆ ಯಾರು ಕರ್ದಾರ?
ಏ ಏ ಏ ಅವಾಜ್
ನಿಂಗೆ
ಚಲ್ ಬೇ ಸಿನಲ್ಲ.
ಮಾಡೋದಿಲ್ಲ. ಅಳಿಬೇಡ ಅಳಿಬೇಡ ಅಳಿಬೇಡ್ರಿ ಅಳಿಬೇಡ್ರಿ ಅಳಿಬೇಡ್ರಿ. ಅಳದ್ರಿ ಯಾಕ? ಏನಾಗಿಲ್ಲ ಅಳ್ಳಕ್ಕ. ಕಾನ್ ತಿನ್ಸು ಹತ್ತು ಹಿಂಗ. ಹಾ ತಿಳಿಯಲ್ಲ ನನಗೆ, ಹಂಗ ಒತ್ಬೇಕನ್ನೋದು. ಹುಟ್ಟಿ ತಪ್ಪಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮಂತರ ಹುಟ್ಟಿ ಮನಿ ಮಗನೂ ಆಗಲ್ಲ, ಮಸಾಲೆ ಹೆಣನೂ ಆಗಲ್ಲ, ಅಂದ್ರೂ ದೋಸ್ತರಾಗಿರಿ. ಏನ್ ಮಾಡಪ್ಲೇ ಇಲ್ಲ, ಏನ್ ಮಾಡಪ್ಲೇ ಇಲ್ಲ, ತಪ್ಪಲ್ಲದು. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತ ಭಾಳ ದಿನ ಮ್ಯಾಗ ಯೂಟ್ಯೂಬ್ ಯೂಟ್ಯೂಬ್ ವಿಡಿಯೋ ಹಾಕಿದಿಲ್ಲ, ಇವತ್ತು ವಿಡಿಯೋ ಮಾಡ್ತೀನಿ. ಈಗ ಎಷ್ಟು ಎಂಟೂವರೆ ಒಂಬತ್ತಾಗ್ಯದ. ಯಾಕಪ್ಪ ಇವತ್ತು ಈ ವಿಡಿಯೋ ಮಾಡಕತ್ತೀನಿ ಅಂದ್ರೆ, ಇವತ್ತು ಒಂದು ಸ್ಪೆಷಲ್ ಪರ್ಸನ್ is ಮೈ ನಮ್ಮ ದೋಸ್ತ, ನಮ್ಮ ದೋಸ್ತನ ಒಬ್ಬಂದು ಬರ್ಡೇ ಅದ. ಸೊ ಅವಂದು ಬರ್ಡೇಗೆ ಮಾಡುತ್ತೀವಿ ಇವತ್ತ. ಬರ್ಡೇ ಕೇಕ್ ಕಟ್ ಮಾಡಿ ಊಟಕ್ಕೆ ಹೋಗ್ಬೇಕಂತ ಎಲ್ಲರೂ ರೆಡಿಯಾಗಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಕೂತಾರ ಅಲ್ಲಿ ಈಗ. ಸೊ ನನಗೆ ಲೇಟ್ ಆಯ್ತು ಆ್ಯಕ್ಚುಲಿ, ಡ್ಯೂಟಿ ಮುಗಿಯೋದಿಲ್ಲ, ನಂಗೆ ಲೇಟ್ ಆಯ್ತು. ಸೊ ಅದಕ್ಕೆ ಇವತ್ತು ಯಾಕೆ ವಿಡಿಯೋ ಮಾಡ್ತೀನಪ್ಪ ಅಂದ್ರೆ, ಅವ ಒಂಥರ ನನಗೆ ನೀವು ಯೂಟ್ಯೂಬ್ ಅದಲ್ಲ, ಸೊ ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಕೊಟ್ಟವನೇ ಅವ. ಸೊ ಯಾರು ಏನು ಸುದ್ದಿ ಅಂತ ಹೇಳ್ತೀನಿ ಅಂತ ಕಂಟಿನ್ಯೂ ಕೊನೆ ತನಕ ನೋಡ್ರಿ ವಿಡಿಯೋ. ಸೊ ಇವತ್ತು ನಾವು ಎಲ್ಲಿ ಕೇಕ್ ಕಟ್ ಮಾಡ್ತೇವೆ, ಎಲ್ಲಿ ಊಟ ಮಾಡ್ತೇವೆ ಎಲ್ಲ ಪ್ರತಿಯೊಂದು ತೋರಿಸ್ತೀನಿ. ಭಾಳ ದಿನ ವಿಡಿಯೋ ಮಾಡಿದಿಲ್ಲ, ಸೊ ಅದಕ್ಕೆ ಇವತ್ತು ವಿಡಿಯೋ ಮಾಡ್ತೀನಿ. ಬರ್ರಿ ಈಗ ನಮ್ಮ ಫ್ರೆಂಡಂದು ಕೇಕ್ ಕಟ್ ಮಾಡ್ಕೊಮ್ಮಿ, ಯಾರು ನಮ್ಮ ಫ್ರೆಂಡ್ ಅಂತ ತೋರಿಸ್ತೀನಿ ಅಂತ ಬರ್ರಿ. ಸೊ ಬರ್ಡೇ ಮಾಡಕ್ ಬಂದ್ವಿ ಇಲ್ಲಿ. ಸೊ ಎಲ್ಲಪ್ಪ ಅಂದ್ರ ನಮ್ಮ ಎನ್ ವಿ ಕಾಲೇಜ್ ಮಾಂಜಿನಿಸ್ ಬಲ್ಲಿ. ಹಾ ಬರ್ಡೇ ಅವ ಏ ಸಾಂಗ್ ಬಂದ್ ಮಾಡಿ ಮೊದಲ. ಇವ್ರು ಅವತಾರ ನೋಡ. ಹಾ ಇವ ಆನಂದ.
ನಿಂಗೆ ಯಾರು ಕರ್ದಾರ?
ಏ ಬೈ, ನನಗೆ ಕರ್ದಾರ್ತ ಯಾವ ಕರ್ದಾರ್ತ ಯಾರು ಬಂದಾರ?
ನಿಂಗೆ ಯಾರು ಕರ್ದಾರ ಇಲ್ಲಿ? ಮತ್ ಯಾಕೆ ಬಂದಿ? ಓ ಇವ್ರು ಒಳಗ್ ಬಿಡ್ಬೇಡ್ರಿ, ರೊಕ್ಕ ಕೊಡಲ್ಲ ನೋಡ್ರಿ ನಾವು ಕೇಕ್
ಇವ ರಾಹುಲ. ಹಾ
ಯಾರನ್ನ ರೀ? ಓ ಹೊರಗ್
ಇವ ಶ್ರವಣ, ಇವ ಶ್ರವಣ ಅಲ್ಲಿ ಮಲ್ಲಣ್ಣ ಅವರು, ಮತ್ತ ಇಲ್ಲಿ ಶ್ರೀಕಾಂತ್ ಬಂಗಾರದ ಮನುಷ್ಯ. ಇವ್ರು ನಮ್ಮ ಗುರುಗಳು ಶಿನುಮುತ್ತೆ ಅಂತ ಗುರುಗಳು ಇವರು. ಈ ಕಡೆ
ಬಂದ ನೋಡ್ರಿ ಈಗ ಕೆಲ್ಸ ಇಲ್ಲ ಬಗ್ಸಿಲ್ಲ.
ಇವ ಶಿನುಮುತ್ತೆ ಗುರುಗಳು.
ಮತ್ ಇವ್ರ ದೋಸ್ತ ಇವ್ರು ಇಂಥ ದೋಸ್ತಿ
ಇವನೇ ನೋಡ್ ನಮ್ಮ ದೋಸ್ತ ಯೂಟ್ಯೂಬ್ ಚಾನಲ್ ಮಾಡ್ಕೊಟ್ಟು. ಇವ ಒಬ್ಬ ಕಿಲ್ಲಪ್ಪ ನೋಡ್ಕ ಕಿಲ್ಲನಲ್ಲ ಇವನೇ. ಹಾ ಇವ್ರಿಬ್ರು ಯಾಕಂದ್ರೆ ಇಂಗ್ಲೀಷ್ನ ಭಾಳ ಹುಷಾರು ಇವ್ರು, ದಿಡ್ ಪಂಡಿತರು ಇಬ್ರು. ಅದಕ್ಕೆ ಇವ ಒಬ್ಬ ಜೀವನ ನಮ್ಮ ಕಾಲ್ ಸೆಂಟರ್ ನಮ್ಮ ಕೆಲಸ ಮಾಡ್ತಾನ, ಮಾಡೋ ಮತ್ತೆ ಬೇರೆ ಅಲ್ಲ, ಬರೀ ಕಾಲ್ ಎತ್ತದ ಒಂದೇ ಕೆಲಸ, ಫೋನ್ ಫೋನ್.
ಹಂಗಿಲ್ರಿ, ಏನಿಲ್ಲ ಅಂದ್ರೆ ಬಿಡ್ರಿ ಅದು.
ಇಲ್ಲಿ ಯಾರು ಗುರುಗಳು? ಯಾರು ಇವ್ರ ಗುರುಗಳು? ಇವ್ರ ಗುರುಗಳು? ಹಾ
ಸರಿ, ಈ ಕಡೆ ಬರ್ರಿ.
ಯಾರು ಗುರುಗಳು?
ಏ ಸರಿಯಾ, ಏ ಸರಿ ಆಯ ಚಲ್ ಬೇ ಸಿನಲ್ಲ ಹಟ್.
ಯಾರು ಹೇಳ್ಬೇಕಿಲ್ಲಿ? ಏಯ್ ಏಯ್ ಅವಾಜ್ ಮಾಡೋದಿಲ್ಲ, ಹಾ ಅವಾಜ್ ಮಾಡೋದಿಲ್ಲ. ಈಗ ಅಳಿಬೇಡ ಅಳಿಬೇಡ್ರಿ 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 ಅಳಿಬೇಡ್ರಿ. ಅಳದ್ರಿ ಯಾಕ? ಏನಾಗಿಲ್ಲ ಅಳ್ಳಕ್ಕ. ನನಗೆ ಗೊತ್ತು ಲಗ್ನ ಆಗಲ್ಲ ನಂಗೆ ಗೊತ್ತದ. ಅಳಿಬೇಡ ಅಳಿಬೇಡ್ರಿ, ಯಾಕತ್ತೀರಿ ಈಗ ಸಮಾಧಾನಕ್ಕೂ ಅಣ್ಣ. ನೋಡಿ ಎಷ್ಟು ಕಾಜಿಲೆ ತಿನ್ನಿಸ್ತಾರ ನೋಡ್ರ ಅವನಿಗೆ. ಯಾಕ ನೋಡ್ರ ಕೊತ್ವಾಲ್ ರಾಜನ ಕಣಂಗ. ಹ್ಮ್
ಯಾರ ಅಮರ
I I ತಿನ್ನ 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 ಆಮಾಡ ಆಮಾಡ ಐ ಆಮಾಡ ಆಮಾಡ ಐ ಕಾನ್ ತಿನ್ನಿಸು ಮತ್ತಂಗ.
ಯಾಕ್ರಿ? ಏ, ಆ ಕಡೆ ತಿನ್ನಿಸ್ರಿ ನೀವು, ತಿನ್ನಿಸ್ತಿರಲ್ಲ.
ಹಾ ತಿಳಿಯಲ್ಲ ನನಗೆ ಹಂಗ ಓದ್ಬೇಕನ್ನೋದು. ಹಾ ಒಂದ್ ಮಿನಿಟ್ ಶ್ರೀಕಾಂತ್, ಏನ್ ಬರ್ಡೇ ದಿನ ಏನಾರ ಒಂದ್ ನಾಲ್ಕು ಹಿರ್ತ ನುಡಿಗಳು ಹೇಳ್ತೀರಿ?
ನೂರು ವರ್ಷಗಳ ಕಾಲ ಹೀಗೆ ಇರಲಿ.
ಹಾ ರೀ.
ಬ್ಯಾಚುಲರ್ ಅಲ್ಲ, ಮ್ಯಾರೇಜ್ ಆಗಿ.
ಮ್ಯಾರೇಜ್ ಆಗಿರ್ಲ ಅಂದ್ರಿ. ಹಾ, ಗಿಫ್ಟ್ ನನ್ನ ಅಂತ ಕೊಡ್ಬೇಕ್ರಿ ನಾ ನಿಂಗೆ ಗಿಫ್ಟ್. ಶ್ರವಣ ಹಂಗದ ಮುದ್ದಿ ಇದ್ದಂಗ. ಮಲ್ಲಣ್ಣ ತಿನ್ಸಿರಲ್ರಿ?
ಏ ಆಗ್ಯದ ನಾನು.
ಆಗ್ಯದಣ್ಣ. ಇವ್ರು ಮಲ್ಲಣ್ಣ ಯಾವಾಗ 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 ಫೋನ್ ಹಚ್ತಾರ ಅಡ್ಡೆ, ಏನು ನೋಡ್ದ ಫೋನ್ ಹಚ್ಬಿಡ್ತಾರ ನಮಗೆ. ಸಾವಕಾಶ ಎಲ್ಲ ಆಯ್ತು. ಈಗ ಅಣ್ಣ ಅಣ್ಣ ಓದ್ತಾರ, ಮೊದಲು ನಾವೇನ್ ಮಾಡ್ಬೇಕು?
ನಿನ್ನೆ ತಕ್ಕೋಬೇಕು.
ಹಾ ಅಣ್ಣ ಸ್ವಲ್ಪ ಬಿಡಿ.
ಇಟ್ಟೆ
ನಾ ತಿನ್ನಿಸ್ತೇನ.
ನೀವು ಬ್ಯಾಡ ಕೆಲಸ
ಇವತ್ತ ಸತೀಶನ್ ಬರ್ಡೇ ಅದ, ದೋಸ್ತರು ಕೂಡಿ ಬರ್ಡೇ ಮಾಡಕ್.
ಅದು ಈಗ ಈಗ ನೆನಪು ಬಂದೇನಿ ನಿನ್ ಬರ್ಡೇ ಅಂತೇಳಿ.
ಇಲ್ಲ ಸರ್, ಮುಂಜಾನೆ ಫೋನ್ ಹಚ್ಚಿನಿ.
ಹಾ,
ಯಾಕೆ ಫೋನ್ ಹಚ್ಚಿನಿ ಅಂದ್ರೆ ಸಂಜೆ ಊಟ ಆತಂತೇಳಿ. ಮುಂಜಾನೆ ಒಂದು ಕಾಲ, ಸಂಜೆ ಒಂದು ಊಟ ಫಿಕ್ಸ್. ಅದಕ್ಕೆ ಅಣ್ಣ ಬರ್ಡೇ ಫೋನ್ ಹಚ್ಕರ್ದನ. ನಾನು ವರ್ಷ ಹಿಂಗೆ ಬದುಕು.
ಅಲ್ಲ, ಹಿಂಗೆ ವರ್ಷಕ್ಕೆ ಬರ್ಡೇ ಮಾಡ್ಕೋತ ಊಟ ಕರಿಯತ್ತೇಳು.
ಹಾ, ಒಟ್ಟು ಕುಟ್ಟು ಕರಲಿ. ಎಲ್ಲಿ ಅಣ್ಣ ಟೈಮ್ ಹೊಸಗದ, ಅಣ್ಣ ತೋರ್ಸಿಲ್ಲ, ಅದಕ್ಕೆ ತಿನ್ನಿಸ್ತೀನಿ ಅಲ್ಲ ನಾನು.
ಕೇಕ್.
ನಾ ತಿನ್ನಿಸ್ತೀನಿ ಅಣ್ಣ.
ತಗೋಣ ಇದು.
ಎಲ್ಲಿ ಲಗ್ನ ಹೋಗ್ಬಿಡು, ನೀ ಹೋಗ್ಬಿಡು.
ಇತ್ತು ಏ ತೋ ಏ ಇತ್ತು ಏ ಏ ಏಕೆ ಅದಾರ ಮ್ಯಾಗಿನ ಸ್ವಲ್ಪ ಅದ ಸಣ್ಣ ಕೊಟ್ರಿ.
ಮುತ್ಯ ಮುತ್ಯ ಹೇಳ್ದ, ಮುತ್ಯನ ಮಾತ್ ನಾ ಹಿಂಗ್ ದಾಟಲ್ಲ. ಮುತ್ಯ ಕೈಲಿ ಖಾಲಿ ತೋರ್ಸಿನ ಕೈಲೇ ಮಾಡ್ತೀನಿ, ಗೊತ್ತದ?
ಹೊರಗೆ ಹಿಂಗ್ ಮುಚ್ಚಿಟ್ಟ ತಿಂದು ಬ್ಯಾಗ್ ನಿಕ್ತಾನ.
ಇಬ್ರು ಒಮ್ಮೆ
ಅಣ್ಣ, ಒಂದ್ ಏನ್ರ ಬ್ಲೆಸ್ಸಿಂಗ್ ನಿಮ್ ಕಡ.
ಓ ಏ
ತಡಿ ತಡಿ, ಒಂದ್ ಏನ್ರ ಬ್ಲೆಸ್ಸಿಂಗ್ ಅಣ್ಣ ಯಾರು.
ಹುಟ್ಟಿ ತಪ್ಪಿಗೆ ಹುಟ್ಟಿದ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮಂತವ್ರು ಹುಟ್ಟಿ ಮನಿ ಮಗನೂ ಆಗಲ್ಲ, ಮಸಾಲೆ ಹೆಣನೂ ಆಗಲ್ಲ, ಅಂದ್ರೂ ದೋಸ್ತರಾಗಿರಿ. ಏನ್ ಮಾಡಪ್ಲೇ ಇಲ್ಲ, ಏನ್ ಮಾಡಪ್ಲೇ ಇಲ್ಲ, ತಪ್ಪಲ್ಲದು.
ಏನ್ ಮಾಡಕ್ ನಿನ್ ತಪ್ಪಲ್ಲ ಅದು, ನಮ್ ತಪ್ಪಲ್ಲ, ನಾವ್ ಕರಿತೀವಲ್ಲ ಮತ್ತೆ.
ಹ್ಮ್
ರೈಟಾ?
ಕೊಟ್ರೆ ನೀವು ಇಬ್ರೇ ಅದಕ್ಕೆ ರೆಡಿ ಮಾಡ್ತೀನಿ birthday ದಿನ.
Right, thank you, right, bye bye.
ನೀ ಏನ್ ಹೇಳೋದು ಬಿಡಲ್ಲ ಈಗ.
ಮತ್ತ ಅವನಿಗೆ ಏನು ಹೇಳಲಾಗಿದ್, ನೀ ಏನ್ರ ಮಾಡಿದಾನು?
ಅದೇ ಯಾರು ಅವನೇ ಮಾಡ್ಯಾರ ರೊಕ್ಕ ಕೂಡ ನಂದು ಟ್ರಾವೆಲಿಂಗ್ ಏನೇ ಮಾಡಿದ್ರು ಇವತ್ತು ರೊಕ್ಕ ರೊಕ್ಕ ಕೇಳ್ತಿರಲ್ಲ ನಮ್ಮ ಅಣ್ಣೆ.
ಅಣ್ಣ ನೀ
ಯಾಕಂದ್ರ ನಮ್ಮ ಅಣ್ಣ ಬಳಿ ರೊಕ್ಕ ತಗೊಂಡು
ಹಾ,
ದೀನದಲಿತ ನಾಯಕ ಏನೋ ಅಣ್ಣ.
ಹೋಗ್ತೀನಿ. ದೀನ ದಲಿತ ನಾಯಕ, ಹಾ, ದೀನ ದಯಾಳುದಂಗ ಒಂಥರ ನಮ್ಮ ಪಾಲಿಗೆ. ಹಾ, ಅದಕ್ಕೆ ಹೇಳ್ತೀನಿ.
ರೈಟಾ?
ಏನ್ ರೈಟ?
ಆಯ್ತಲ್ಲ.
ಮುತ್ತೆ ನಿಮ್ ಬಗ್ಗೆ ಮಾತಾಡ್ ಮುತ್ತೆ ಏ ಇವ್ನು ಕೇಳ ಮುತ್ತೆ.
ಏ ನಾನು
ಎಲ್ಲಿಗೆ
ಊಟ ಮಾಡಿ ಕೇಕ್ ಕಟ್ ಮಾಡ್ಲೇ ಬಂದೇವು ನಾವು.
ಊಟ ಮಾಡ್ರಿ.
ನೀ ಎಲ್ಲಿದ್ದು ಅಣ್ಣ?
ನಮ್ಮ ಅಂಜನೀಸ್ದಾಗ ಒಂದು ಬೈಕಿ ಚಾಯ್ ಅಂತೇಳಿ ಒಂದು ಫ್ರಾಂಚೈಸ್ ಬಂದಿರು. ಸೊ ಆಕ್ಚುಲಿ ಇದು ಭಾಳ ದಿನ ಆಯ್ತು. ಏನು ಇವು ಅಂದ್ರೆ ಸಣ್ಣ ಬರ್ಗರ್ ಅಂತೀನ ನೀ, ಸಣ್ಣ ಸಣ್ಣ ಅಂತಿ, ನಾವು ಸಣ್ಣ ಬರ್ಗರ್ ಅಂತೀವಿ, ಮಿನಿ ಬರ್ಗರ್ನು.
ಪೆನ್ನಿ ಬರ್ಗರ್. ಮಿನಿ. Burger bite.
ಅವೆಲ್ಲ ನಾವ ಆ
Bidar ಹೋಗ.
ಬೀದರ್ ಬೀದರ್
ಬಿದಾರ್ಕೋನ ಅಂದ್ರೆ ನೀವೇ ಇದಿರುತ್ತೆ ಓನರ್ ಮಾಲಕಲ್ಲ ನೀವೇ?
ಬರ್ರಿ, ಟೇಸ್ಟ್ ಮಾಡ್ರಿ, ಭೇಟಿ.
ಮೋತಿ ಗಿಡತ್ತೆ ಎಲ್ಲಿ ಹಚ್ಚದಲ್ಲ? ಆ ಮನಿ ಹೊಂಟ್ರಿ ಕರೆನು?
ಮನೆಗೆ. ಹಾ,
ಎಲ್ಲಿ ಹೊಂಟ್ರಿ ಹೇಳು? ಓ ನಾಲ್ಕು ಎಲ್ಲಿ ಹೊಂಟ್ರಿ? ಒಂದೇ ಹೋಟೆಲ್ ಕಂಡಿಲ್ಲ ನಾವು. ನೀನ್ ಹೆಂಗ್ ಉಣಿಸ್ತೀರಿ ಬೇಕಾದ್ರೆ ಇವತ್ತ ನಾ ಕಜ್ಬಿಜ್ ಮಾಡಿ ನೋಡ್ಬೇಕಾರೆ ಸರ್ತಿ ಕಟ್ಟ ನೀ ಕಂಡಿದ್ರೆ ನೋಡಿ ಅಲ್ಲಿ ಯಾಕೊಂಡಿದ್ದೆ ಬೈ.
ಮನಿಗೆ
ಹಾ ಹೇಳು, ಕರೆ ಹೇಳು.
ಮನಿಗೆ ಮನಿಗೆ ಓ ಚಿನ್ನಲ್ಗೆ ಇಲ್ಲೇ
ಬೋಲ್ ಬೈ ಕಾಂಜರೆ.
घर को जा रहा हूँ भाई भाई घर घर को घर को.
ಆ ಓ ಮುತ್ತೆ ಉದಾರ ವಾದಕೋ ವಾದಕ ಅದಕ್ಕೋ ಮುತ್ತೆ ನಡಿ ಬಂದು ನಾನು ಗಾಡಿ ತೊಗೊಂಬರ್ತೀನಿ. ಕೇಕ್ ಕಟ್ ಮಾಡ್ದು ಊಟಕ್ಕೆ ಹೋಗ್ಬೇಕತ್ತೆ ಹೊಸ ಮಂದಿ ಕೂಡಿ. ಯಾವ್ದು ಹೋಟೆಲ್ ಗೊತ್ತಿಲ್ಲ, ಸೊ ಊಟಕ್ಕೆ ಹೊಂಟಿದ್ದು. ಬರೀ ಯಾವ ಹೋಟೆಲ್ ತೋರಿಸ್ತೀನಿ ನಡ್ರಿ. ನಮ್ಮ ಅಂಜಿನಿ ಕೇಕ್ ಕಟ್ ಮಾಡಿ ಸೀದಾ ಇಲ್ಲಿಂದ ಊಟಕ್ಕೆ ಹೊಂಟಿದ್ದು. ಎಲ್ಲಿ ಹೋಗ್ಯಾರ ನಡಿ. ನಡ್ರಣ. ಮತ್ತ ರಾತ್ರಿ ಊಟದೆಲ್ಲ ನಮ್ಮ ಅಣ್ಣನೇರ ಇಲ್ಲ. ನಿನಗೆ ಬರ್ಡೇ ಬಾಯ್ತಾರ ಅಂತಾರ, ಹೆಂಗಿರ್ಬೇಕು ಕಟಿಂಗ್ ಗಿಟಿಂಗ್ ಮಾಡ್ಕೊಂಡೆ.
ಬಂದ್ ಮಾಡೋದು.
ಯಾಕ ಎಲ್ಲ ಯಾರು ಮುತ್ತದು ಏನ್ರಿ ಬರ್ಡೇ ಎಲ್ಲಿ? ಹಾ ಮಾಡ್ಕೋಬೋದ್ರಿ. ನಮ್ಮ ನಮಗಿದು ಸುಳ್ಳು ಹತ್ತಿರಿ ಊಟ ಆಗ್ಯದ ಅಂತೇಳಿ ಅಂದ್ರೆ ನಾವು ಊಟ ಮಾಡಕ್ಕೆ ಬರ್ತೀವಿ ನಿಮ್ಮಲ್ಲಿ.
ಹಿಂಗೆ ಹೇಳ್ಬೇಕತ್ತ ನಿನ್ ಗುರು ಗುರು ಗುರುಗಳದ್ ಬಡ್ಡೆ ಅದ ಗೊತ್ತಿಲ್ಲ.
ಯಾವ್ದಣ್ಣ ಗ್ರೀನ?
ಮುಂಜಾನೆ ಇಲ್ಲ ನಾನೇ ನಿನಗ.
ಏನಂತ ಹೇಳಿ ಏನ್ ಹೇಳ್ತಿ?
ಬರ್ರಿ ಗುರುಗಳಿಗೆ, ಒಳ ಬರ್ರಿ, ಒಳ ಬರ್ರಿ.
ಹೇಳ್ತಾನ ಹೇಳ್ತಾನ ಏನ್ ಹೇಳ್ತಿಯಪ್ಪ?
ಕೂಡ್ರಿ ನಾವು.
ಏನ್ ಹೇಳ್ತೇನ ಈಗ? ಇಲ್ಲೆಲ್ಲ ಅಡಿಗೆ ಸ್ಪೆಷಲ್ ಹೇಳ ಅಂದ್ರೆ ಏನೇ ಹೊಂಟ್ರ ನಂಬಲ್ಲಿ ಊಟಕ್ಕೆ ಹೋದಾಗ. ಯಾಕಂದ್ರೆ ಸ್ವಲ್ಪ ಇತ್ತ ಇಟ್ಟಿಟ್ಟಿತ್ತಾನ ಇಟ್ಟಿತ್ತಾನ ಎಲ್ಲ ನೋಡ್ತಾನೆ ಟೇಸ್ಟ್.
ಸೆಕೆಂಡ್ ಅಡಿಗೆ ಒಟ್ಟ
ಲಾಸ್ಟಿಗೆ ಗಿಲ ಮಾಡೋದು ತೋರಿಸ್ತೀನಿ ಒಂದು ಹೆಂಗ್ ಗಿಲ ಮಾಡ್ತಾನೆ ಅಂತ.
ಮಾರಿ.
ವಿನೋದ ಯಾರ?
ಆಮೇಲೆ ಆನಂದ ಬಾತ್ರೂಮ್ ಹೋಗ್ಯಾನ
ಹುಳ ಲೈಟಿಗೆ ಬಂದಿರ್ತಾವ.
ಅಣ್ಣ. ಪಲ್ಯ ಏನ್ ಹೇಳಿದ್ದು? ಮತ್ತ ಇನ್ನೊಂದು ಪಲ್ಯ ದಾಲ ಒಂದು ಕಾಜು ನಾನು ಹೇಳಿಲ್ಲ.
ದಾಲ್ ದಾಲ್.
ಹಾ
इसमें दे रहे.
ಇಲ್ಲಿ ಫುಲ್ ಫೋಕಸ್ ಇಲ್ಲೇ ಮಾಡೋನಿಗೆ.
ಸತ್ತವ ನಿನ್ ಕೈಯಾಗ, ಇವನ್ ಕೈಯಾಗ ಇವನ್ ಕೈಯಾಗ ಅಡಿಗೆ ಬಳಸೋರೆ ಕಲಸ ಆತಾರ ಇವನ್ ಕೈಯಾಗ. ಅಂತೂ ಊಟ ಮಾಡ್ದೆವು. ಊಟ ಮಾಡೋಣ ಎಷ್ಟೈತಿ ಬಿಲ್? ಎಲ್ಲ ಕೊಡಲ್ಲ, ಹಾಕಲ್ಲ ನಾ, ನೀನೇ ಹಾಕು, ನಾ ಹಾಕಲ್ಲ, ನಾ ಹಾಕ್ತಿ ಕೊಡ ನೀ ಬಿಲ್ ನೋಡ್ತೀನಿ ಅಣ್ಣ. ಎರಡು ಸಾವಿರದ ನಾಲ್ಕುನೂರ ಮೂವತ್ತು ರೂಪಾಯಿ. ಎಲ್ಲ ಚಲೋ ಆಗ್ಯದ. ದಾಲ್ ಒಂದು ಖರಾಬ್ ಆಗ್ಯದ ನೋಡೋಣ. ನಡ್ರಿ.
ಮುಂದೆ ಆತು
ಹಾಂ ಹಾಂ ರೀ.
ಬೇಡ. ಸತೀಶ್ ರಾಣಾಪುರ್ ಎರಡೂವರೆ ಸಾವಿರ ತಗೊಂಡು ಊಟ ಮಾಡ್ಕೊಂಡು ಚಲೋ ಇರ್ತದ. ಮಾಮ ಬಾಯ್ಜಿ ಉಪ್ಪ ನಮ್ಮ ಕಲಬುರಗಿ ಮಳಿ ಮಳಿ ಹೊಂಟದ ಫುಲ್ ಹೆವಿ. ಊಟ ಗೀಟ ಮಾಡಿದ ನೋಡ್ರಿ ಮನೆಗೆ ಹೋಗ್ತಾ ಆಯ್ತು. ಬರ್ಲಿ ಬಾಯ್, ಬರೋಣ ಮಾಮು.
ಕುತ್ತಿಗೆ ಬರತ್ತನ ತಿಂದಿ.
ಬರ್ರಿ, ನಾ ಹೋಗ್ತೀನಿ. ಮನಿ ಬಿಡು, ಮನಿಗೆ ಸುಮ್ಕೆ ಅಲ್ತಿಲ್ಲ ಬಗ್ತಿಲ್ಲ, ಮನಿ ಬಿಡು ಅಲ್ಲಿ ಬಿಡು ಅಂದ್ರ ಅವ್ರ ಗಾಡಿ ತಗೊಂಬರ್ರಿ.
ಕಾರ್ ತೊಗೊಂಬಂದ ಆರಾಮ್ಸೆ ಮಾಡಕತ್ತಾನ ಅದಕ್ಕ.
ಗಾಡಿ ಆ ಗಾಡಿ ನಾನು ಅದ ಗಾಡಿ ಇಲ್ಲ ಅಲ್ಲಿ. ಯಾರು ಏ ಬರ್ಲಪ್ಪ, ಬರ್ಲೇ ಬರ್ ಬರ್ಲ ಬರ್ಲ.
ಮುತ್ತೆ ಗಾಡಿ
ಏ ಹೊರ್ರಿ ನಿಮ್ಮ ಯಾವೇ ಬರ್ ಬರ್ಲ ಬರ್ಲ. ಏ ಬಿಡಲ್ರಿ, ಬಿಡಲ್ಲ, ಯಾಕೆ ಬಿಡ್ಲಿ, ಬಿಡಲ್ಲ.
ಮುತ್ತೆ ಬರ್ರಿ ನೀವು ಕಾರ್, ನಾ ಒಬ್ಬ ಆಟೋ ಹೋಗ್ತೀನಿ ಬರ್ರಿ.
ಹಾ ಬಿಡಲ್ಲ, ರೊಕ್ಕ ಯಾರಲ್ಲ ಮಾಡ್ಸಕ. ಹಾ ಏ ಅಣ್ಣ ಗಾಡಿ ಹೆಂಗೆ ಅದ ಅದು? ಏ ಏನ ನಡೀತ ನಡೀತ. ಏ ಗಾಡಿ ಹೆಂಗೆ ಇರ್ತದ ಅದು? ಏ ಹತ್ತಲ್ಲ ಹೊರ್ರಿ, ಹತ್ತಲ್ಲ ಹತ್ತಲ್ಲ. ಸೋಮ್ ಕೊಟ್ಟು ಏನು. ಬಾಯ್ ಅಣ್ಣ, ಬಾಯ್ ಬಾಯ್ ಬಾಯ್. ಸಿಗಂತ್ರಿ ನಾಗೋಲೇನ್ರಿ? ಬಾಯ್ ಬಾಯ್ ಬಾಯ್. ಮಾಮು ಹೇಳ್ರಿ ಬಾಯ್ ಅಂತೇಳಿ. ಅಣ್ಣ ಬಾಯ್ ರೋ. ಹಾ ಬಾಯ್ ಬಾ ಮತ್ತೆ.
ಬಾಯ್ ಬಾಯ್ ಬಾಯ್.
ಹಾ ಬಾಯ್. ಬ್ಯಾಗ್ ಹಾಕೊಂಡು ಚಲೋ. ರೈಟ್ ಬಾಯ್ ಅಣ್ಣ, ಬಾಯ್ ರೀ. ಯಾರು ಫಸ್ಟಿಗೆ ಹೆಲ್ಪ್ ಮಾಡಿರ್ತಾರೆ ಅವ್ರಿಗೆ ಯಾವತ್ತೂ ಮರಿಬಾರ್ದಂತ. ಸೊ ಭಾಳ ಹೆಲ್ಪ್ ಮಾಡ್ಯಾನ ಆ್ಯಕ್ಚುಲಿ ಆ ಟೈಮಿಗೆ ನನಗೆ ಯೂಟ್ಯೂಬ್ ಚಾಲು ಮಾಡಂದವನ ಅವನೇ. ಸೊ ಯಾವ ಥರ ಏನು ಸುದ್ದಿ ಅವ್ನ ಬಲ್ಲೆ ಹೋಗಿ ಕೊಡ್ತೀನಿ ನಾ. ಸೊ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾ ರೈಡಿಂಗ್ ಜಾಕೆಟ್ ಇರ್ತದಲ್ಲ, ಆ ರೈಡಿಂಗ್ ಜಾಕೆಟ್ನು ಫಸ್ಟ್ ಆರ್ಡರ್ ಮಾಡ್ದವ ನಂದು ಅವನೇ, ಇವೇನು ಮುಂದತ್ತೇಳಿ. ಸೊ ಆ ಟೈಮಿಗೆ ಒಂದು ಸುಮಾರು ಒಂದು ಏಳೆಂಟು ವರ್ಷ ಹಿಂದೆ. ಸೊ ಅವಾಗ ಹಿಡಿದು ಭಾಳ ನಂದು ರೈಡಿಂಗಿಗೆ ಎಲ್ಲ ಏನೇ ಬೇಕು ಸಪೋರ್ಟ್ ಎಲ್ಲ ಮಾಡ್ಯಾನವ. ಸೊ ಅದಕ್ಕಾಗಿ ಅವನಿಗೆ ಯಾವಾಗಲೂ ಒಂದು ಅದಕ್ಕೆ ಇವತ್ತು ವಿಡಿಯೋ ಮಾಡ್ದಂಗೆ ಆಯಿತು. ಸೊ ಓಕೆ, ಈಗ ಮತ್ತೊಂದು ಲಾಗ್ ಸಿಗ್ತೀನಿ ಅಲ್ಲಿ ತನಕ. ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಆಲ್ರೆಡಿ ಮಳೆ ಒಂದು ಹೊಂಟದ ನಮ್ಮ ಕಲಬುರಗಿಯಾಗ. ಈ ಮಳೆಯಿಂದ ಅರ್ಧ ನಮ್ಮ ರೈತರೆಲ್ಲ ಭಾಳ ಪರೇಶಾನ್ ಆಗದ. ಓಕೆ ಬಾಯ್, ಮತ್ತೊಂದು ಲಾಗ್ ಸಿಗ್ತೀನಿ ವೆರಿ ಸೂನ್ದಾಗ. ಒಂದು ರೈಡ್ ಮಾಡ್ತೀನಿ. ಸೊ ಸುಮಾರು ಒಂದು ಹತ್ತು ಹದಿನೈದು ದಿನ ಆಗ್ತದ ಅದು. ಆ ರೈಡ ಸೌತ್ ಇಂಡಿಯಾ ಮಾಡ್ಬೇಕಂತ ಅನ್ಕೊಂಡಿನಿ. ಸೊ ಕಂಟಿನ್ಯೂ ನೋಡ್ಕೋತೀರಿ. ಜಸ್ಟ್ ಭಾಳ ಅಂದಿಲ್ಲ, ನಾಲ್ಕೈದು ದಿನದಾಗ ಈ ರೈಡ್ ಯಾವ್ದು ಅಂತ ಅನೌನ್ಸ್ ಮಾಡ್ತೀನಿ. ಸೊ ಬಾಯ್ ಎಲ್ರಿಗೂ, ಮತ್ತೊಂದು ವಿಡಿಯೋ ಸಿಗ್ತೀನಿ ಅಲ್ಲಿ ತನಕ ನಮಸ್ಕಾರ.